ಪಾಪು, ಸುಮ್ಮನೆ ಕುತ್ಕೋ ಮಗ್ನೆ.
ಅಮ್ಮ, ಅಲ್ಲಿ ನೋಡಮ್ಮ, ಎಷ್ಟು ಚೆನ್ನಾಗಿದೆ, ಮರಗಳೆಲ್ಲ ಎಷ್ಟು ಚೆನ್ನಾಗಿದಾವೆ ನೋಡಮ್ಮ.
ಹ್ಞೂ ಮಗ್ನೆ, ಇನ್ನು ಮುಂದೆ ಮುಂದೆ ನೋಡು ಎಷ್ಟು ಚೆನ್ನಾಗಿರತ್ತೆ ಅಂತ. ನವಿಲು, ದನ, ಕರು ಎಲ್ಲ ಕಾಣಿಸ್ತವೆ, ನೋಡ್ತಾ ಇರು.
ಹೌದಮ್ಮ, ಎಷ್ಟು ಚೆನ್ನಾಗಿರತ್ತಲ್ವಾ ಅಮ್ಮ ನೋಡೋದಕ್ಕೆ. ಅಮ್ಮ ಅಮ್ಮ, ನಾನು ನವಿಲನ್ನ ಮುಟ್ತೀನಿ ಅಮ್ಮ.
ಇಲ್ಲ ಮಗ್ನೆ, ಆ ನವಿಲನ್ನ ಹಾಗೆಲ್ಲ ಮುಟ್ಟೋ ಹಾಗಿಲ್ಲ. ಹಾಗೆ ದೂರದಲ್ಲಿ ನಿಂತ್ಕೊಂಡು ಸುಮ್ಮನೆ ನೋಡ್ಬೋದು ಅಷ್ಟೇನೆ.
ಯಾಕಮ್ಮ ಮುಟ್ಬಾರ್ದು?
ಅವು ನಾವು ಹತ್ರ ಹೋದ್ರೆ ಹಾರೋಗ್ತವೆ, ಅದಕ್ಕೆ ನಾವು ದೂರದಲ್ಲೇ ನಿಂತ್ಕೊಂಡು ನೋಡ್ಬೋದು ಅಷ್ಟೇನೆ.
ಹೌದಾ ಅಮ್ಮ, ಸರಿ ಹಾಗಿದ್ರೆ.
ಅಲ್ಲಿ ನೋಡು ಮಗ, ಹಸು ಕರು ಎಲ್ಲ ನಿಂತ್ಕೊಂಡಿದಾವೆ.
ವಾವ್ ಅಮ್ಮ, ಆ ಕರು ನೋಡಮ್ಮ, ಎಷ್ಟು ಚೆನ್ನಾಗಿದೆ.
ಹ್ಞೂ ಮಗ್ನೆ, ತುಂಬ ಚೆನ್ನಾಗಿದೆ ಅದು.
ಅಮ್ಮ ಅಮ್ಮ, ಕರು ಆದ್ರೂ ಮುಟ್ಟೋಣ ಅಮ್ಮ.
ಬೇಡ ಪಾಪು, ಅದು ಅವ್ರ ಅಮ್ಮನ ಜೊತೆಗೆ ಸಂತೋಷವಾಗಿ ನಿಂತ್ಕೊಂಡಿದೆ. ನಾವು ಅದನ್ನ ಮುಟ್ಟೋಕೆ ಹೋದ್ರೆ ಅದು ಓಡೋಗುತ್ತೆ ಇವಾಗ.
ಅಮ್ಮ, ನನಗೆ ಅಂಗಡಿಲಿ ತಿಂಡಿ ತೆಗೆಸ್ಕೊಡಮ್ಮ.
ಸರಿ ಮಗನೆ, ತೆಗ್ಸ್ಕೊಡ್ತೀನಿ.
ಅಮ್ಮ ಅಮ್ಮ, ನಾವು ಅಜ್ಜಿ ಮನೆಗೆ ಹೋಗ್ತಾ ಇದೀವಲ್ಲ, ಅಲ್ಲಿ ನಮ್ಮ ನಾಯಿ ಮರಿ ಇದೆಯಲ್ಲಮ್ಮ, ಅದ್ರಲ್ಲಿ ಒಂದು ಮರಿನ ನಾವು ತಗೊಂಬರೋಣ ಅಮ್ಮ.
ಬೇಡ ಕಣೋ ಪಾಪು.
ಹೋಗಿ ಪಪ್ಪ ನೀವು, ಅದ್ ನೋಡಿದ್ರೆ ಬೇಡ, ಇದ್ ನೋಡಿದ್ರೆ ಬೇಡ, ಅದು ಮುಟ್ಟೋದ್ ಬೇಡ, ಇದು ಮುಟ್ಟೋದ್ ಬೇಡ ಅಂತೀರಾ.
ಹಾಗಲ್ಲ ಮಗನೆ, ಅದು ನೀನ್ ನೋಡಿ ಇವಾಗ ನಮ್ಮ ಜೊತೆಗಿದೆಯಲ್ವಾ, ಹಾಗೇನೆ ಅವುಗಳಿಗೂ ಅವ್ರ ಅಮ್ಮನ ಜೊತೆಗೆ ಇರಬೇಕು ಅಂತ ತುಂಬಾ ಆಸೆ ಇರುತ್ತಲ್ವಾ? ನಾವು ಅವನ್ನ ತಗೋ ಬಂದ್ಬಿಟ್ರೆ ಅದಕ್ಕೆ ಅಮ್ಮ ನೆನಪಾಗಲ್ವಾ? ಅಮ್ಮ ಬೇಕು ಅಂತ ಅಳ ಅಲ್ವಾ ಅವು?
ಹೌದಲ್ವಾ ಅಮ್ಮ? ಹೌದು ಅಮ್ಮ, ಮೊನ್ನೆ ನಮ್ಮ ಟೀಚರು ನಮ್ಗೆ ಒಂದು ಕತೆ ಹೇಳಿದ್ರು, ಅದೇ ಪುಣ್ಯಕೋಟಿ ಕತೆ.
ಹಾ, ಅದರಲ್ಲಿ ನೋಡು, ತನ್ನ ಮಗುಗೋಸ್ಕರ ಹಸು ಎಷ್ಟೆಲ್ಲ ಕಷ್ಟಪಡುತ್ತೆ ಅಲ್ವಾ?
ಹೂನಮ್ಮ, ಪಾಪ ಅಲ್ವಾ ಅಮ್ಮ ಹಸು, ಅದು ಕರುನ ಬಿಟ್ಬಿಟ್ಟು ಹೋಗಿರತ್ತೆ. ಆಮೇಲೆ ಹುಲಿನೇ ಅದನ್ನ ನೀನ್ ಹೋಗು ನಿನ್ ಕರುಗೋಸ್ಕರ ಅಂತ ಮತ್ತೆ ವಾಪಸ್ ಕಳ್ಸತ್ತಲ್ವಾ ಅಮ್ಮ?
ಹ್ಞೂ ಮಗ್ನೆ, ಅದು ಹುಲಿಗೆ ತುಂಬಾ ಬೇಜಾರಾಗ್ಬಿಟ್ಟು ಕಳ್ಸತ್ತೆ, ಹೋಗು ನೀನು ನಿನ್ನ ಮಗನ ಜೊತೆಗೆ ಇರು ಅಂತ. ಅದಕ್ಕೆ ಮಗ್ನೆ, ತಾಯಿ ಮಕ್ಕಳನ್ನ ಬೇರೆ ಮಾಡಬಾರ್ದು ಅಂತ ಹೇಳಿದ್ದು.
ಹೌದು ಅಮ್ಮ, ಪಾಪ. ನಾನು ಇನ್ಮೇಲೆ ಯಾವ ಪ್ರಾಣಿನೂ ತಾಯಿ ಮಕ್ಕಳಿಂದ ಬೇರೆ ಮಾಡೋದಿಲ್ಲ ಅಮ್ಮ.
ಜಾಣ ನನ್ನ ಮಗ, ಇಷ್ಟು ಬೇಗ ನಾವು ಹೇಳಿದ್ದನ್ನು ಕೇಳ್ಬಿಟ್ಟ.
ಅಮ್ಮ ಅಮ್ಮ, ನನಗೆ ಸೈಕಲ್ ಆದ್ರೂ ಕೊಡ್ಸಿ ಅಮ್ಮ.
ಈ ಸಲ ಅಜ್ಜಿ ಮನೇಲಿ ಬೇಸಿಗೆ ರಜೆಗೆ ಹೋಗ್ತೀಯಲ್ವಾ, ಅವಾಗ ನಿನ್ಗೆ ಕೊಡಿಸ್ತೀನಿ.
ಅಮ್ಮ, ಈ ಸಲ ಅಜ್ಜಿ ಮನೇಲಿ ನನ್ನ ಫ್ರೆಂಡ್ಸ್ ಜೊತೆಗೆ ಸೈಕಲ್ ಹೊಡೆಯೋದನ್ನ ನಾನು ಕಲಿತೀನಿ.
ಕಲ್ತ್ಕೊ ಮಗ್ನೆ.
ಫ್ರೆಂಡ್ಸಿಗೆಲ್ಲ ಹೇಳ್ತೀನಿ, ನಾನು ಹೊಸ ಸೈಕಲ್ ತಗೊಳ್ತೀನಿ ಅಂತ.
ಸರಿ ಹೇಳು.
ಅಮ್ಮ, ನಂಗೆ ಹೀರೋ ಸೈಕಲೇ ಕೊಡ್ಸಿ ಅಮ್ಮ.
ಸರಿ, ನಿಂಗೆ ಯಾವ್ದು ಬೇಕಾದೇ ತಗೋಬಹುದು.